My channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಅಂದರೆ ಇವತ್ತು ಮಂಗಳವಾರ. ಸ್ವಲ್ಪ ಪಾತ್ರೆ ಇತ್ತು, ಹಂಗಾಗಿ ವಾಶ್ ಮಾಡ್ತಾಯಿದ್ದೀನಿ. ಇವತ್ತು ಮೋಡ ಎಲ್ಲ ಮುಚ್ಕೊಂಡಿರೋದಕ್ಕೆ ಸ್ವಲ್ಪ ಕತ್ಕತ್ಲೆ ಕಾಣ್ತಾ ಇದೆ. ಈಗ ಆಲ್ಮೋಸ್ಟು ಆರು ಆರು ಕಾಲು ಆಗಿರ್ಬೋದು ಅನ್ಕೋತೀನಿ. ಇವತ್ತು ನನಗೆ ಮಗನಿಗೆ ಎಕ್ಸಾಮ್ ಇರೋದ್ರಿಂದ ಸ್ವಲ್ಪ ಹೇಳ್ಕೊಡ್ತಾ ಕುತ್ಕೊಂಬಿಟ್ಟೆ, ಲೇಟ್ ಆಗ್ಬಿಡ್ತು. ಹಾಗಾಗಿ ಇಲ್ಲ ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪ ಇತ್ತಷ್ಟೇ. ಈಗ ಈಗ ಕುತ್ಕೊಂಡ್ರೆ ನಮ್ಮ ಯಜಮಾನ್ರದ್ದು ಒಂದ್ಸಲ ಊಟದ ಬಾಕ್ಸ್ ಎಲ್ಲ ತರ್ತಾರೆ, ಅವಾಗ ತೊಳೆ ಮತ್ತೆ ಎಲ್ಲ ತೊಳೆದ್ರಾಯ್ತು ಅಂತ ಕೂತ್ಕೊಂಡೆ. ಅವ್ರು ಯಾಕೋ ಇವತ್ತಿನ್ನೂ ಬಂದೇ ಇಲ್ಲ. ಹಂಗಾಗಿ ಅತ್ಲಾಗ ತೊಳೆದ್ಬಿಡೋಣ ಅಂದ್ಬಿಟ್ಟು ಒಂದೆರಡಿದೆ, ಜಾಸ್ತಿ ಏನಿಲ್ಲ. ಕಡಿಮೆ ಇದ್ದರೆ ಲೇಟ್ ಆಗುತ್ತೆ ನಾನು ಪಾತ್ರೆ ತೊಳೆಯೋದು, ಏಕೆಂದರೆ ಒಂದು ತೊಳೆಯೋ ಮೂಡೇ ಬರಲ್ಲ ಫ್ರೆಂಡ್ಸ್. ಕಡಿಮೆ ಇತ್ತಲ್ಲ ತೊಳೆಯೋಣ ಬಿಡು ತೊಳೆಯೋಣ ಬಿಡು ಅಂತ ಕೂತ್ಕೊಂಡು ಇಷ್ಟೊತ್ತು ಮಾಡಿಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಕತ್ತಲೆ ಆಗ್ಬಿಡುತ್ತೆ, ಆರು ಗಂಟೆಗೆ ಕತ್ತಲೆ ಆಗ್ಬಿಡುತ್ತೆ. ಆರು ಗಂಟೆ ಅನ್ನೋದಕ್ಕಿಂತ ಇವತ್ತು ಮೋಡ ಎಲ್ಲ ಮುಚ್ಕೊಂಡಿದ್ರಿಂದ ಐದು ಐದೂವರೆಗೆ ಕತ್ತಲೆ ಆಗೋಗ್ಬಿಟ್ಟಿತ್ತು. ನಾನು ನನ್ನ ಮಗನ ಎಕ್ಸಾಮ್ ಇದ್ದಿದ್ದರಿಂದ ಸ್ವಲ್ಪ ಅವ್ನಿಗೆ ಹೇಳ್ಕೊಡ್ಬೇಕಾಗಿತ್ತು. ಟ್ಯೂಷನ್ಗೆ ಹೋಗ್ತೀನಿ ಅವನು ಐದೂವರೆಗೆ. ಅಷ್ಟೊತ್ತಿಗೆ ನಾನು ಎಷ್ಟಾಗುತ್ತೋ ಅಷ್ಟು ಹೇಳ್ಕೊಡೋಣ ಅಂತೇಳಿ, ಅಂದರೆ ಇವತ್ತು ಅವನಿಗೆ ಸ್ಕೂಲ್ ರಜಾ ಇತ್ತು, ಹಂಗಾಗಿ ನಾನು ಸ್ವಲ್ಪ ಕ್ಲಾಸ್ ತೊಗೊಳ್ಳೋಣ ಅಂತೇಳಿ ನಾನು ಸ್ವಲ್ಪ ಹೇಳ್ಕೊಡ್ತಾ ಕೂತ್ಕೊಂಡೆ. ಅವನು ಪಾಠ ಹೇಳ್ಕೊಂಡು ಕೂತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಲಿಲ್ಲ. ಹಂಗಾಗಿ ಇವತ್ತು ಪಾತ್ರೆನ ಆರು ಗಂಟೆ, ಈಗ ಆರು ಕಾಲು ಇರ್ಬೋದು ಅನ್ಕೋತೀನಿ. ಈಗ ತೊಳಿತಾ ಕೂತ್ಕೊಂಡೆ. ಹೇಗೂ ಈಗ ಕೂತ್ಕೊಂಡೆ ನನ್ನ ಹಸ್ಬೆಂಡ್ ಬರ್ತಾರೆ ಅಂದ್ಕೊಂಡೆ, ಅವ್ರು ಬರಲಿಲ್ಲ. ಅವ್ರು ಬಂದಮೇಲೆ ನೋಡೋಣ, ಏನೊಂದು ಎರಡು ಬಾಕ್ಸ್ ಅಲ್ವಾ, ಆಮೇಲೆ ತೊಳೆದಿಡ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಹಾಗೆ ಇವತ್ತು ನಾನು ಅಡುಗೆ ಏನೂ ಮಾಡ್ತಾಯಿಲ್ಲ. ಯಾಕೆಂದರೆ ಕಾರ್ತಿಕ ಸ್ಟಾರ್ಟ್ ಆದಾಗಿಂದ ನಮ್ಮ ಅಪ್ಪಾಜಿಯವ್ರ ಮನೆಯಲ್ಲಿ ನಮ್ಮಲ್ಲ, ಸೊ ಹಂಗಾಗಿ ಇವತ್ತು ಅವರು ನಾನ್ವೇಜ್ ಮಾಡಿದ್ದೀನಿ ಅಂತೇಳಿ ಅಲ್ಲಿಗೆ ಬರಲಿಕ್ಕೆ ಫೋನ್ ಮಾಡಿದ್ದಾರೆ. ನನ್ನ ಹಸ್ಬೆಂಡ್ ಬಂದಮೇಲೆ, ಹಾಗೆ ನನ್ನ ಮಗ ಟ್ಯೂಷನಿಂದ ಬಂದಮೇಲೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಈಗ ಸಂಜೆಯಿಂದನೇ. ನಮ್ಮ ಅಪ್ಪಾಜಿಯವ್ರ ಮನೆ ನಾವು ತೋರಿಸಿ ನಾನು ತೋರಿಸಿಲ್ಲ ನಿಮಗೆ, ಹಾಗಾಗಿ ಇವತ್ತು ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಮ್ ಟೂರೆಲ್ಲ ಏನು ಮಾಡಲ್ಲ, ಜಸ್ಟ್ ಸಿಂಪಲಾಗಿ ತೋರಿಸ್ತೀನಿ, ಪರಿಚಯ ಮಾಡಿಸ್ತೀನಿ ನೀಟಾಗಿ ಇನ್ನೊಂದು ಸತಿ ಅವ್ರ ಮನೇಲೇ. ಓಕೆ ಓಕೆ ಫ್ರೆಂಡ್ಸ್, ನಾನು ಸಿಂಪಲ್ಲಾಗಿ ಎಲ್ಲಾದರೂ ಈಗ ಅಪ್ಪ ಅವ್ರ ಮನೆ, ಅತ್ತೆ ಮನೆ ಎಲ್ಲಾದರೂ ಹೋಗಬೇಕು ಅಂದರೆ ನಾನು ಸಿಂಪಲ್ ಇದಿಷ್ಟೇ ಐಟಮ್ಸು, ಮೇಕಪ್ ಮೇಕಪ್ ಐಟಮ್ಸು ಇದಿಷ್ಟು ಯೂಸ್ ಮಾಡಿಕೊಂಡು ನಾನು ರೆಡಿ ಆಗ್ತೀನಿ. ಹೇಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ ಇಲ್ಲಿ. Simple makeup.
ನನ್ನ ರೈಟ್ ಸೈಡಲ್ಲಿ ಕನ್ನಡಿ ಇದೆ, ಸ್ವಲ್ಪ ಆ ಕಡೆ ನೋಡ್ತಾ ಇರ್ತೀನಿ. ಓಕೆ, ಜಸ್ಟ್ ಈಗ ಇದಕ್ಕೆ ಐಲೈನರ್ ಅಪ್ಲೈ ಮಾಡ್ತೀನಿ. ಸಾರಿ, ಐಬ್ರೋ ಪೆನ್ಸಿಲ್ಲು. ಓಕೆ, ಈಗ ಸಿಂಪಲ್ಲಾಗಿ ಒಂದು ಸ್ಟಿಕ್ಕರು. ನೆಕ್ಸ್ಟು ಸಿಂಧೂರ. ಸಾರಿ, ಮೊಬೈಲ್ ನೋಡ್ಕೊಂಡು ಹಾಕಿದ್ರೆ ಹಿಂಗಾಗುತ್ತೆ, ಮಿಸ್ ಆಗುತ್ತೆ. ಓಕೆ, ಇದಾದಮೇಲೆ ಫೈನಲ್. ಇಷ್ಟೇ ನನ್ನ ಫೈನಲ್ ಫೈನಲ್ makeup. ಸಿಂಪಲಾಗಾದರೆ ಈ ಥರ ಮಾಡ್ಕೊತೀನಿ. ಏನಾದ್ರು ಫಂಕ್ಷನ್ ಇದ್ದರೆ ಸ್ವಲ್ಪ ಲ್ಯಾಕ್ಮಿ ಪೌಡ್ರು ಆ ಥರದ್ದೆಲ್ಲ ಜಾಸ್ತಿ ಯೂಸ್ ಮಾಡಿ ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಈಗ ಅಮ್ಮನ ಮನೆಗೆ ಹೊರಟಿದ್ದೀನಿ, ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದೇ ನಮ್ಮ ಅಮ್ಮವ್ರ ಮನೆ. ಈಗ ರೀಸೆಂಟಾಗಿ ಒಂದು ಫೋರ್ ಇಯರ್ ಆಯಿತು ಮನೆ ಕಟ್ಟಿಯವರು.
ಯಾ ಇಲ್ಲಿಂದ
ನೋಡಿ, ಇವರು ನಮ್ಮಮ್ಮ, ನಿಮ್ಗಾಗಲೇ ಪರಿಚಯ ಮಾಡಿಸಿದ್ದೀನಿ. ಅವ್ರ ಮನೇಲಿ ಅವ್ರನ್ನ ಇನ್ನೊಂದು ಸಲ ಪರಿಚಯ ಮಾಡಿಸ್ಕೊಡ್ತೀನಿ. ಇವರು ನಮ್ಮಮ್ಮ, ಇವರು ನಮ್ಮ ಅಪ್ಪಾಜಿ. ಹಾಯ್ ಮಾಡಪ್ಪ,
ಹಾಂ.
ನೀನು ಹಾಯ್ ಮಾಡಪ್ಪ.
ಹಾಯ್.
ಹ್ಞೂ, ಇದೇ ನಮ್ಮ ಅಮ್ಮವ್ರ ಮನೆ. ನೋಡಿ, ಶೋಕೇಶೆಲ್ಲ ಈಗ ರೀಸೆಂಟಾಗಿ ಮಾಡಿಸಿರೋದು.
ಲೈಟ್ ಹಾಕ್ಬಿಟ್ಟು ಅದು.
ಲೇಟ್ ಆಗಿ ಬಂದೆ.
ಅವಾಕೆ
ಈ ಈ ರೀತಿ ರೆಡಿ ಮಾಡಿದ್ದಾರೆ
ಇಲ್ಲ ಬಿಡು.
ಏನು?
ನೋಡಿ.
ನನ್ನ ತಮ್ಮ ಒಬ್ಬ ಇದ್ದಾನೆ, ಅವ್ನು ತೋರ್ಸೋಣ ಅಂದರೆ ಅವ್ನು ನಾಚ್ಕೊಂಡು ಹೋಗ್ಬಿಟ್ಟಿದ್ದಾನೆ. ತೋರಿಸ್ತೀನಿ ರೀ. ಹ್ಞೂ, ವೀಡಿಯೋಗೆ ಬರೋಕ್ಕೆ ತುಂಬ ನಾಚ್ಕೊತಾನೆ ಫ್ರೆಂಡ್ಸ್, ಹಾಗಾಗಿ ಹೋಗ್ತಾ ಇದ್ದಾನೆ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಅಡುಗೆ ಎಲ್ಲ ರೆಡಿ
ಈಗ
ಎಷ್ಟೆಕರೆ ಇದೆಯಾ
ಮಾಡಿದ್ದಾರೆ.
ಈ ಅದೊಂದು
ಏನು ಮಾಮೂಲಿ ಸೈಟ್ ತಾನೇ ಅವು, ಸಣ್ಣ ಸೈಟೇ?
ಸಾಂಬಾರು, ಇನ್ನೇನು ಮಾಡಿದ್ದಾರೆ, ಚಿಕನ್ ಚಿಕನ್ ಗೊಜ್ಜು ಮಾಡಿದ್ದಾರೆ ನೋಡಿ.
ಸಣ್ಣ ಸೈಟ್ ಇನ್ನೊಂದು ಹದಿನೆಂಟು, ಇನ್ನೊಂದು
ಹದಿನೆಂಟು ಅಂದರೆ ಇಪ್ಪತ್ತೈದು
ಇಪ್ಪತ್ತೈದು, ಮೂವತ್ತು.
ಅಷ್ಟರೊಳಗೇನೆ ಅವು.
ಅವ್ರು.
ನಾವು ಫೈನಲಿ ಊಟಕ್ಕೆ ಕುತ್ಕೊಂಡ್ವಿ. ನಮ್ಮಮ್ಮ ಬಡಿಸ್ತಾಯಿದ್ರು. ನಮ್ಮಮ್ಮ ಯಾವಾಗಲೂ ಹಂಗೇನೆ, ಯಾರಿಗಾದ್ರೂ ಅಷ್ಟೇ ಊಟ ಬಡಿಸುವಾಗ ಸಾಕು ಅಂದರೂ ಹಾಕ್ತಾಯಿರ್ತಾರೆ, ಸಾಕು ಅಂದರೂ ಬಡಿಸ್ತಾಯಿದ್ರು. ಚೆನ್ನಾಗಿತ್ತು ಸಾಂಬಾರೆಲ್ಲ. ಇದು ಫಾರಂ ಕೋಳಿ ಸಾಂಬಾರು, ಹಾಗೆ ಮುದ್ದೆ ಮಾಡಿದರು, ಮುದ್ದೆ ಅನ್ನ ಸಾಂಬಾರು. ಊಟ ಒಳ್ಳೆ ತುಂಬ ಚೆನ್ನಾಗಿತ್ತು. ನಮ್ಮಮ್ಮ ಸಾಂಬಾರು ಚೆನ್ನಾಗಿ ಮಾಡಿದರು. ಅವರು ಆಗಲೇ ಒಂದು ತಿಂಗಳಾಗಿತ್ತು ತಿಂದಿರಲಿಲ್ಲ ಕಾರ್ತಿಕ ಅಂತೇಳಿ, ಹಂಗಾಗಿ ಇವತ್ತು ಮಾಡಿದರು. ನಾವೇ ಮಾಡ್ತೀವಿ ಅಂತ ಅಂದೆ, ಇಲ್ಲ ನಾವೀಗ ಇವತ್ತು ಮಾಡಿದ್ದೀವಿ ಬರ್ರಿ ಅಂತೇಳಿ ಫೋನ್ ಮಾಡಿದರು. ಹಂಗಾಗಿ ಹೋಗಿದ್ವಿ. ಚೆನ್ನಾಗಿತ್ತು ಅಡುಗೆ ಎಲ್ಲ. ಇದು ಇದರಲ್ಲೇ ಲಾಸ್ಟಲ್ಲಿ ನನ್ನ ತಮ್ಮ ಕೂಡ ಬರ್ತಾನೆ ನೋಡಿ. ಒಂದು ಸ್ವಲ್ಪ ವೀಡಿಯೋ ಅಂದರೆ ನಾಚ್ಕೊತಾನೆ. ಲಾಸ್ಟಲ್ಲಿ ಮಾತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡ, ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೆ.
ಬೇಡ.
ಫೈನಲಿ ಕೊನೆಗೆ ಊಟ ಎಲ್ಲ ಮುಗಿಸಿ ಅರಿಶಿನ ಕುಂಕುಮ ಎಲ್ಲ ತಗೊಂಡೆ. ಹಾಗೆ ಹಣೆಗೆ ಮಾಂಗಲ್ಯಕ್ಕೆಲ್ಲ ಹಚ್ಕೊಂಡು ಇನ್ನೇನು ಹೊರಡ ಹೊರಡೋ ಟೈಮ್ ಆಗಿತ್ತು. ಇದು ನಾನ್ ವೆಜ್ ಸ್ವಲ್ಪ ಸಹ ನಾನ್ ವೆಜ್ ಇದೆ, ವೆಜ್ ಇರೋರು ದಯವಿಟ್ಟು ಆ ವಿಡಿಯೋನ ಮುಂದಕ್ಕೆ ತಳ್ಳಿಬಿಟ್ಟು ನೋಡಿ.
ಓಕೆ ಫ್ರೆಂಡ್ಸ್, ನಾವೀಗ ಹೊರಟಿದ್ದೀವಿ.
ಮುಗೀತು.
ಊಟ ಎಲ್ಲ ಆಯಿತು, ಹೊರಟಿದ್ದೀವಿ. ನಿಮ್ಗೇನಾದ್ರು ಈ ವಿಡಿಯೋ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.